ಕೊಡು.
ಬರಲ್ವಂತೆ.
Hey guys,
Welcome back to our YouTube channel,
Crazy Sisters, Teju and Deeksha.
So ನಾವಿವತ್ತು ದೊಡ್ಡಮ್ಮ ಮನೆಗೆ ಹೋಗ್ತಿದ್ದೀವಿ. ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ ಇವಾಗ.
ಅಲ್ಲಿ ಒಂದು ಅಂಕಲ್ಲು ನನ್ನ ನೋಡ್ಬಿಟ್ಟು ನಗ್ತಾ ಇದ್ರು.
ಸೊ ನಾವು ದೊಡ್ಡಮ್ಮ ಮನೆಗೆ ಹೋಗ್ತಿದ್ದೀವಿ.
ನಮ್ಮ ಫೇವ್ರೇಟ್ ಪಾಪು ಜೊತೆ ಆಟ ಆಡೋಕ್ಕೆ.
ಲೂಸಿ.
ಟ್ರೈನ್ ಬರಕ್ಕೆ 1 ಮಿನಿಟ್ ಇದೆ.
ಏರೋಪ್ಲೇನ್ ಫೀಲಿಂಗ್ ಬರ್ತಾ ಇದೆ.
ತಣ್ಣ ತಣ್ಣಗೆ ಗಾಳಿ ಇದೆ.
AC.
ಆ AC ತಣ್ಣಕ್ಕಿದೆ.
ದೀಕ್ಷಾ, ದೀಕ್ಷಾ, ಏನು ನಾಟಕ ಮಾಡ್ತೇವೆ ದೀಕ್ಷಾ?
ನಂಗೆ ನಿಜವಾಗ್ಲೂ ನಿದ್ದೆ ಬರ್ತಾ ಇದೆ.
ಸ್ಲೀಪ್ ಮಲ್ಕೊಂಬ. ಗಾಯ್ಸ್, ತಿರ್ಗಾ ಮೆಟ್ರೋಲಿ ಪೆಟ್ರೋಲ್ ಖಾಲಿ ಆಗಿದೆ ಅಂತ, ಅಲ್ಲಿ ಪೆಟ್ರೋಲ್ ಖಾಲಿ ಆಗಿದೆ ಅಂತ.
ನಾನು ಎಷ್ಟು ಚೆನ್ನಾಗಿ ನಿದ್ದೆ ಮಾಡಿದ್ದೆ, ಅವ್ರು ಬಂದ್ಬಿಟ್ಟು ಎಬ್ಬಿಸ್ಬಿಟ್ರು.
ಪಾಪ ಡಿಕ್ಕು ಫುಲ್ ನಿದ್ದೆ ಮಾಡಿಬಿಟ್ಟಿದ್ಲು.
ನಾನು ಹೋಗ್ಬಿಟ್ಟು ಫೈರ್ ಅಲಾರಮ್ ಹೊಡೆದ್ಬಿಡ್ತೀನಿ. ಫೈರ್ ಅಲಾರ್ಮ್ ಅಲ್ಲ, ನನಗೆ ಶಾಕ್ ಕೊಟ್ಟಿರುತ್ತೆ. ಎಲ್ಲಿ?
ಇನ್ನೊಂದು ಟ್ರೈನ್ ಬರುತ್ತೆ, ಹೋಗೋಣ.
Fire help.
Oh my God, 4 minutes ಇದೆ. 4 ಮಿನಿಟ್ಸು.
ಬರುತ್ತೆ ಇರು.
ಗಾಯ್ಸ್, ಕವರ್ ಮರ್ತೋಗ್ಬಿಟ್ಟೆ ಗಾಯ್ಸ್. ಈ ಕವರ್ ಮರ್ತೋಗ್ಬಿಟ್ಟೆ ಅಪ್ಪ ನಾನು ನಿಜವಾಗ್ಲೂ. ಹೋಯ್ತು ಮೆಟ್ರೋ.
ಹೋಯ್ತು ಟ್ರೈನು.
ಮೆಟ್ರೋ ಟ್ರೈನಲ್ಲಿ ಹೋಯ್ತು.
ಹುಷಾರು.
ಮತ್ತೆ ಎಕ್ಸೈಟೆಡ್. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದೀವಿ ಗಾಯ್ಸ್.
Sunshine sunshine.
Sunshine ಗಾಯ್ಸ್, ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಗಾಯ್ಸ್.
ಏನ್ ಮಾಡಿದಾಳೆ ಕೇಳಿ.
ಅರೆಸ್ಟ್ ಆಗ್ಬಿಡ್ತೀವಿ.
ಹೋಗ್ಬಿಟ್ಟು ಲಿಫ್ಟ್ ಬಟನ್ ಒತ್ಬಿಟ್ಟು ಬಂದಿದ್ದಾಳೆ.
ಹಿಂಗೆ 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 ತೋರಿಸ್ತೀನಿ, ಹಿಂಗೆ ಹಿಂಗೆ ಒತ್ತೋದು. ನಾನು
ಕಳ್ಳಿ ನಂಬರ್ 1.
CCTV ಅಲ್ಲಿ ನೋಡ್ಬಿಟ್ಟು ನಮ್ಮನ್ನ ಅರೆಸ್ಟ್ ಮಾಡ್ತಾರೆ ಪಕ್ಕ.
ಇವಾಗ ವಿಕ್ಕಿ ಬರೋದಕ್ಕೆ ಕಾಯ್ತಾ ಇದೀವಿ ನಾವು.
ನಾವು ಉಲ್ಟಾ ಸೈಡ್.
ಈ ಸೈಡ್ ಬಂದ್ಬಿಟ್ಟಿದೀವಿ ಆ ಸೈಡಿಗೆ.
ಅಮ್ಮ, ಸುಮ್ಮನೆ ಓಡಿಸ್ಬಿಡ್ತಾರೆ. ಈ ಬಿಸಿಲು ಚೆನ್ನಾಗಿದೆ. ಜನ್ಮ ಜನ್ಮದ ಈ ಅನುಬಂಧ.
ಇರು ಗಾಯ್ಸ್, ದೀಕ್ಷಾ ತುಂಬಾ ಚಿಕ್ಕ ಪಾಪು ಇರೋವಾಗ ನಾನು ಕೈ ಇಟ್ಕೊಂಡು ಓಡಾಡ್ತಿದ್ದಿದ್ದು. ಇವಾಗ ಸಡನ್
ನನ್ನ ಕೈ ದೊಡ್ಡದಾಗಿ ಡುಮ್ಮುಕಾಗಿದೆ ಅಂತ.
ಆಗಿ ಎತ್ಕೊಂಡಿದ್ದಲ್ಲ, ಅದಕ್ಕೆ ಕೈ ದೊಡ್ಡದಾಗ್ಬಿಟ್ಟಿದೆ.
ಓಕೆ, ಕಾಲ್ ಮಾಡ್ತಿದ್ದಾರೆ ಯಾರೋ, ಬಾಯ್.
ಗಾಯ್ಸ್, ನಾನು ನಮ್ಮ ಅಣ್ಣಾಗ ಇಲ್ಲಿ ವೇಟ್ ಮಾಡ್ತಿದೀವಿ ಬಸ್ ಸ್ಟಾಪ್ ಹತ್ರ. ನೋಡಿದ್ರೆ ಅವ್ರು ಮೆಟ್ರೋ ಹತ್ರ ಹೋಗ್ಬಿಟ್ಟಿದ.
Please stop it.
So ಅಂತ
ನಾನು
ನಾನು ಫಸ್ಟ್, ನಾನು ಫಸ್ಟ್, ನಾನು ಕೊಡು. ನೋಡಪ್ಪ, ಏನ್ ಮಾಡ್ತಿದ್ದೀರಾ? ಹಾಯ್ ಮಾಡಿ.
Chikis, hi to Chikis.
Saanvi.
Hi, ಬನ್ನಿ ಬಿಸ್ಕೆಟ್ ತಿನ್ನೋಣ.
ನೀನು ಬಾ, ನಾನು ಟಾಟಾ ಕರ್ಕೊಂಡು ಹೋಗ್ತೀನಿ.
ಹಾಂ.
ಅಲ್ಲಿ ನೋಡ್ಬೇಡ.
ಅವಳು ನನ್ನನ್ನು ನೋಡ್ತಿದ್ದಾಳೆ ನೋಡು.
ಬಾ.
ಬರಲ್ವಂತೆ ಹೋಗಂತ ಇದ್ದಾಳೆ.
ಇವಾಗ ನೀನು ಹೋಗು.
ಕಮ್ will go. ಬಾ, ಟಾಟಾ ಹೋಗೋಣ ನಾವು, ಬಾ.
ಇಲ್ಲಿ ಇಲ್ಲಿ ದೀಕ್ಷಾ ಇಲ್ಲಿ. ಹಾಂ.
ಬಾ.
ಹಾಂ, ಹೋಗ್ತಾಳೆ.
ನನ್ನ ನೋಡ್ತಾಳೆ.
ಅವಳು ಫೋನ್ನ ನೋಡ್ತಿದ್ದಾಳ.
ಫೋನ್ ಹೋಗಿ ಎತ್ಕೊಂಡು ಆ ಕಡೆ.
ಬಾರ.
ನೋಡ್, ನನ್ನ
ಇಲ್ಲ ನೋಡು, ಹೋಗಿ.
ಬಾ, ನಾವು ಟಾಟಾ ಹೋಗೋಣ, ಗಾಡಿಯಲ್ಲಿ ಹೋಗೋಣ ಬಾ. ಇದೇನಿದು?
ಇಲ್ಲಿ ನೋಡೋಕೆಲ್ಲ.
ಇದೇನಿದು?
ಹಾಂ, ಇವಾಗ ಎತ್ಕೋ ಎತ್ಕೋ ಬರ್ತದೆ.
ಬಾ. ಬಾಯ್, ನಾನು ಹೋಗ್ತೀನಿ ಬಾ.
ಹಾಂ, ಕರಿ ಇವಾಗ.
ಬಾ ಬಾ ಬಾ, ಕಮ್ಮಿಯಾ?
ಎತ್ಕೊ ಬರ್ತದೆ.
ಕಮ್.
ಹೋಗಮ್ಮ, ಹೊಡಿತಿ. ನೀನು ಹೊಡೆದ್ರೆಲ್ಲ ಬರಲ್ಲ ಅವಳು.
ಅಷ್ಟೇ ಬಿಡು.
ನಾವು ಟಾಟಾ ಹೋಗೋಣ. ಎಲ್ಲೋಗೋಣ ಟಾಟಾ ನಾವು? ಬಾಯ್ ಮಾಡೋರು ಎಲ್ಲರಿಗೂ.
ಬಾಯ್.
ಕರ್ಕೊಂಡು.
ಬಾಯ್.
ಬಾಯ್.
ಅವಳು ಪೋಸ್ ಕೊಡ್ತಾಳೆ ಕ್ಯಾಮ್ರಾ.
ಹ್ಞೂ. Acting innocent.
ಸ್ವಲ್ಪ ತಮ್ಮಿ.
ಬಾಯ್, ಹೋಗ್ರಿ ನೀವು ಅಷ್ಟೇ.
ಬಾಯ್.
ನಿಂಗೆ ಕಟ್ಟಾಕ್ಬಿಟ್ಟು ಹೊಡಿತಾರೆ ಇವಾಗ.
ವಿಡಿಯೋ ಮಾಡ್ಕೊಂಬರ್ತೀನಿ.
ಏನ್ ಗಿಫ್ಟ್ ಕೊಟ್ಟೆ ನಂಗೆ? ಏನ್ ಸ್ವೀಟ್ ಕೊಟ್ಟೆ? ನಮ್ಮ ಮನೆಯಿಂದ ಹೋಗಿದ ತಕ್ಷಣನೇ ಇದಾಗಿ ಬಿಟ್ಟಿದ್ದು. ಏನೇ ಕೊಟ್ಟೆ ನೀನು ಅಜ್ಜಿಗೆ?
ನಾವು ಹೋಗ್ತೀವಿ, ಟಾಟಾ ಹೋಗ್ತೀವಿ, ನೀನು ಕರ್ಕೊಂಡು ಹೋಗಲ್ಲ, ಬಾಯ್.
ಅವಳು ಆಚೆ ಬಂದ್ಲಲ್ಲ, ಅದಕ್ಕೆ ಅವಳು ಬಾಯ್.
ನೀನು ಇರು, ನೀನು ಒಬ್ಳೆ, ನೀನು ಚಿಕ್ಕಿ ಜೊತೆ.
ಬಾಯ್ ಮಾಡು.
ಬಾಯ್.
ಬಾಯ್ ಅಂತ.
ಟಾಟಾ. ಅತ್ಲಾ ಎಲ್ಲೋಗ್ಬೇಕು?
ಅವಳು ಬಳೆ ಚಿಕ್ಕದಾಗತ್ತಾ?
ಸರಿ ಬನ್ನಿ.
ಎಕ್ಸ್ಚೇಂಜ್ ಮಾಡಿಸ್ಬಿಡೋಣ.
ಅಯ್ಯೋ, ಅವಳು ನೆಕ್ಸ್ಟ್ ಟೈಮ್ ಮಾಡೋಣ.
ಚಿಕ್ಕದು.
ನಾನು ಅನ್ಕೊಂಡೆ ಸಣ್ಣ ಇದ್ದಾಳಲ್ಲ ಅಂತ.
ಹಾಕ್ಮ ಇದೊಂಚೂರು.
ಹಿಂಗೆ ಇಟ್ಕೊಳ ಅಲ್ಲ ಅಂದ್ರೆ ನಿನ್ ಬಳೆ.
ಆಯ್ತಾ? ಆಯ್ತು.
ತುಂಬಾ ಲೂಸ್ ಆದ್ರೂ ಅವಳು ತೆಕ್ಕೊಂಡು ಕುತ್ಕೊಂಡಿರ್ತಾಳೆ.
ಓ, ಹೆಂಗ್ ನೋಡಿ, ಚೆನ್ನಾಗಿದ್ಯಾ?
ಏನದು? ತೋರ್ಸು ಎಲ್ಲಾರ್ಗು ಹಿಂಗೆ.
ಚೆನ್ನಾಗಿದ್ಯಾ?
ಹಿಂಗ್ ತೋರ್ಸು, ಹಿಂಗ್ ತೋರ್ಸು.
ಅವಳು ಕೇಳ್ತಾ ಇರೋದು ಅವಳು ವಿಡಿಯೋ.
<laughs>
ನೋಡು.
ಬೇಕಂತ
ಕೊಡ್ರಿ.
ಯಾಕೆ ಬಂದ್ಬಿಡುತ್ತಲ್ಲ.
ಅಕ್ಕ ಅಲ್ಲಿ ಕಿಟಕಿ ಹತ್ರ ನಿಂತಿದ್ರು, ಬಂದ್ಬಿಟ್ಟು
ಬಿಚ್ಚು ಅದನ್ನು.
ಇಟ್ಕೊಂಡು ಬಿಡತ್ಲಾಗ ನೋಡ್ಕೊಂಡು.
ಅಂತ ಹಿಂಗ್ ಮುಟ್ಟುತ್ತಾಳೆ ಎತ್ಕೋ ಅಂತ.
ಬಿಚ್ಚಕ್ ನೋಡ್ತಿದ್ದಾಳೆ ನೋಡೋಳು.
260 ಆಯ್ತು ಅಷ್ಟಕ್ಕೆ. 75 75 ಬಳೆ.
ಬಿಚ್ಚೋಣ ಅಮ್ಮ ಇದನ್ನ, ಇದು ಬಿಚ್ಚೋಣ ಕೊಡಮ್ಮ.
ಏನು ಸೈಲೆಂಟ್ ಆಗಿದ್ದಾಳೆ, ಕಿರ್ಚ್ತಾಳ್ ತಾನೆ?
ಹ್ಞೂ.
ಏನು ಕಿಚ್ಚಲ್ಲ ಅದು. ಇವಾಗ ಅದಿದೆ ಅಲ್ಲ ಕಿತಾಪತಿ ಮಾಡ.
ಬೇಡ ಅದೆಲ್ಲ.
ಹೌದು.
ನೀನ್ ತೋರ್ಸ್ ನಿನ್ ಕೈ ಪಾಪು.
ಸುಮ್ಮನೆ ಯಾಕೆ ಮಾಡ್ತೀವಿ?
ನಿಂಗೆ ಬೇಕಾಯ್ತು?
ಬೇಡ.
ನಾನೇನ್ ಮಾಡಿಲ್ಲ.
ಆಯ್ತಾಯ್ತು, ತೆಗಿತೀನಿ ತೆಗಿತೀನಿ, ತೆಗಿಬೇಕು ನಾನು.
ಏನು ಸಿಕ್ಕಾಕೊಂಬಿಟ್ಟಿದ್ಯಾ?
ಅಷ್ಟೇ. ನಾ ಬಾಕ್ಸ್ ಕೊಡ್ಮೇಲೆ ಎತ್ಕೊಂಡು
ಸುಮ್ನಿರಿ.
ಆಮೇಲೆ ಆ ಬಾಕ್ಸ್ ಇದೆ ಅಂದರೆ
ಹ್ಞೂ.
ಅಕ್ಕ
ನಂಗೇನು ಪಾಲಿಶ್ ನಿಂಗೆ ಬೇಕಾ?
ನಂಗೆ ಬೇಡಮ್ಮ, ಯಾಕಮ್ಮ ಮಲ್ಕೊಂಡವಾಗ ಹಾಕೋ ನೀನು.
ಬಿಚ್ತಾ ಸದ್ಯ ಫೈನಲಿ. ಏನಾಯ್ತು ಪಾಪು?
ಪಾಪಗೆ ಇವಾಗ ಸರ ಹಾಕೋಣ. ಬಂದು ಬಂದು.
ಫೋನ್ ಮಾಡಿ ನಾನು ಮಮ್ಮಿಗೆ.
ಓದ್ಲು ಓದ್ಲು.
ಹ್ಞೂ, ಮಾಡಿದ್ರು ಮಮ್ಮಿನೇ.
ಗೋಲ್ಡ್ ಚೈನ್ ಪಾಪುಗೆ.
ಹಂಗೆ ಹೋಗುತ್ತೆ.
ಇಲ್ಲಿ ತೋರ್ಸು, ಎಲ್ಲರಿಗೂ ತೋರ್ಸು.
ಪ್ಲೇನ್ ಆಗಿದೆ ಅಲ್ವಾ?
ನೋಡಿ,
ಅವತ್ತು ಹಾಕಿ, ಹ್ಞೂ, ನಿನ್ನೆ ಹಾಕಿದ್ದಲ್ಲ.
ಗೋಲ್ಡ್ ಚೈನ್
ನಂದು ಹಾಕಿದ್ದು ತಗೋ.
ಚೆನ್ನಾಗಿದ್ಯಾ?
ಚೆನ್ನಾಗಿದ್ಯಾ?
ನಾವಿಬ್ರು ಒಂದೇ ಥರ ಹೇಳ್ತೀವಿ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಅನ್ನು. ಹ್ಞೂ, ಚೆನ್ನಾಗಿದೆ. ಬಾಕ್ಸ್ ಇಟ್ಕೊಂಡಿದ್ಯಾ? ಇಟ್ಕೋ ಒಂದ್ ಸೆಕೆಂಡ್. ಕೊಡು. ಏ, ನಂದದು ಕೊಡು, ನಂದದು ಕೊಡು.
ಯಾರಮ್ಮ?
ಎಷ್ಟೊತ್ತಿಗೆ ಬರ್ತಾ?
ಅಜ್ಜಿ ಬೈತಾ ಇದ್ರು ಅವಳಿಗೆ.
ಪಾಪು.
ಕೋತ್ಲೋಡಿ ಯಾವುದೋ ನಾಮಕರಣಕ್ಕೆ ಹೋಗಿದ್ದೆ, ಆ ಪಾಪು ಅಜ್ಜಿ ಹತ್ರ ಬಂದ್ಬಿಟ್ಟು ಆಮೇಲೆ ಹೋಗೇ ಇಲ್ವಂತೆ, ಅಜ್ಜಿ ಹತ್ರನೇ ಇದೆಯಂತೆ. ಫಂಕ್ಷನ್ ಯಾರ ಹತ್ರನೂ ಹೋಗಿಲ್ವಂತೆ.
ಏನ್ ಮಾಡ್ತಿದ್ಯಾ?
ಅದೇ ಮೊನ್ನೆ ಯಾರ ಮನೆಗೋ ಹೋಗಿದ್ರಲ್ಲ, ಆ ಮಗುನೂ ಅಷ್ಟೇ ಆಟಾಡ್ತಿದ್ರು.
ಏನಿದು? ತುಮಕೂರು.
ಇವಳ ನನ್ನ ಹತ್ರ ಬರೋದೇ ಇಲ್ಲ ಅಂತ ಬೈತಾ ಇದ್ರು.
ಏನ್ ಮಾಡ್ತೀಯಾ?
ಇವಳೇನಪ್ಪ ಹಿಂಗೆ ಆಡೋದು, ಬೇರೆ ಮಕ್ಕಳೆಲ್ಲ ಬರ್ತಿದ್ರು, ನಾವೆಲ್ಲ ಹೋಗ್ಬಿಡ್ತಿದ್ವಲ್ಲ. ಹ್ಞೂ.
ಏನಿದು?
ಚುಪ್ಪು
ಇದು ಹಾಕೋ, ಇದು ಹಾಕೋ, ಹಾಕ್ತೀನಿ ಬಿಡ್ಕೊಡು, ಹಾಕ್ತೀನಿ ಕೊಡು ಮಮ್ಮಗೆ, ಹಾಕ್ತೀನಿ ಕೊಡು ಅಮ್ಮಮ್ಮ ಚೈನ್ ನಿಂಗೆ ಹಾಕ್ತೀನಿ ಕೊಡು.
ಓ, ಎರಡೆರಡು ಚೇನ್ ಹಾಕೊಂಡಿದ್ದಾರೆ ಪಾಪು.
ಗೋಲ್ಡ್ ರೇಟ್ ಎಲ್ಲ ಎಷ್ಟು ಜಾಸ್ತಿ ಆಗಿಬಿಟ್ಟಿದೆ.
1
ಹೌದು,
ನಾವು ಏನಾದರೂ ಕೊಡ್ಬೋದಾಗಿತ್ತು.
2 3.
ಇವಳಿಗೇನೋ ಚೈನ್ ತಂದರೆ ಎಷ್ಟಾಯಿತು ಗೊತ್ತಾ? 60 ಏನೋ ಆಯಿತು.
ನಿನ್ನ ವಾಲೆ ಎಷ್ಟು ಕ್ಯೂಟ್ ಆಗಿದೆ.
16 ಎಷ್ಟು ಗ್ರಾಮು?
10 ಪಾಯಿಂಟ್ ಸಮಥಿಂಗ್ ಇದೆ. ನಾನು ಈ ಥರ ಪ್ಲೇನ್ ತೊಗೊಂಡಿಲ್ಲ, ಈ ಥರ ಗುಂಡಿರೋದು ತೊಗೊಂಡೆ, ಎಲ್ಲರೂ ಹಾಕ್ಕೊಂಡು ಹೋಗಿ ನೋಡೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ನಿನ್ನ ವಾಲೆ ತೋರ್ಸು ಎಲ್ಲರಿಗೂ.
ಅದು ಎಲ್ಲನೂ 9 ಗ್ರಾಮ್ಸ್ ಮೇಲೇ ಅಂತ ಆ ಥರ ಪ್ಲೇನ್.
ಫ್ಯಾನ್ಸಿ ವಾಲೆ ನೋಡಿ, ಕ್ಯೂಟ್.
ಇಲ್ಲಿ ಬಾ, ಇಲ್ಲಿ ಸಾನ್ವಿ,
ಏನು ಮಾಡಿದ್ದೀರ
ಇಲ್ಲಿ ಸಾನ್ವಿ, ಇಲ್ಲಿ ಬಾಯಲ್ಲಿ.
ಅಮ್ಮ? ನಾನು
ಅಲ್ಲಿ ನೋಡಿ, ಅಲ್ಲಿ ಇಲ್ಲಿ ಕೈ ಹಾಕ್ತಾನೆ.
ನಾನು ತಿಂತಾ ಇದ್ದೀನಿ, ದೋಸೆ. ನಾನು ಮಾಡ್ಕೊಳಕ್ ವಾರ ಆಗುತ್ತೆ.
ಸಾನ್ವಿ ಇಲ್ಲಿ, ಇಲ್ಲಿ ಯಾರೋ ಕಾಣಿಸ್ತಾರೆ, ಬಾ ಇಲ್ಲಿ. ಯಾರಿದು?
ಏಯ್, ಎಲ್ಲ ಕಡೆ ಬಾಯ್ ನೀವು.
ನಿನ್ನೆಯಿಂದ ಎಲ್ಲ ಕ್ಲೀನ್ ಮಾಡ್ತಾನೆ ಇದ್ದೆ. 7ಕ್ಕೆ ಬಂದು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ.
ಯಾರಿದು? ಪಾಪುನಾ ಇದು?
ಮೊದಲೇ ತಾನೇ ಇವೆಲ್ಲ ಸೆಟ್ ಮಾಡೋದು.
ಯಾ ಪಾಪು ಇದು? ಈ ನಮ್ಮ ಪಾಪುಗೆ ಅಲ್ಲಿ ಬಂದಿದೆ.
ನಾನು 6 ತಿಂಗಳು 50 ಈಸಿ
ಅಲ್ಲಿ ತೋರ್ಸು ನಿಂದು. ಅಲ್ಲಿ, ಅಲ್ಲೂ ಅಲ್ಲೂ ತಗಲ್ಸ್ಕೊಂಡು
ನಿಂಗೇನು ಐರನ್ ಮಾಡೋದು ಬೇಡ ಮತ್ತೆ ಸೀರೆ.
ಅದನ್ನೆಲ್ಲ ನೆಕ್ಕೊಂಡು ಕೂತಿದ್ಯಾ?
ಇವಳು ಬೇಗ ಮಾಡ್ಕೊಂಡ್ಬಿಡ್ತಾಳೆ.
ಹೊಡಿತಾರೆ ಬಂದು. ನೀನು ಅಲ್ಲಿ ತೋರಿಸ್ಬಿಡು, ನೀನು ಅಲ್ಲಿ ತೋರಿಸ್ಬಿಡು, ಅಲ್ಲಿ ತೋರಿಸಿಲ್ಲಿ.
ಬಂದಿದ್ದಾರೆ ನಮ್ಮ ವ್ಲಾಗಲ್ಲಿ, ಯಾವತ್ತು ಬಂದಿರಾ?
ಹ್ಞೂ, ಹಾಯ್.
ಹಾಯ್ ಮಾಡಿ. ಆಮೇಲೆ ಇವಳು ನೋಡಿ ಹೆಂಗಾಡ್ತದ. ಯಾರಿದು?
ಇದು ಕಿತ್ತೊಕೊಂಬಿಡ್ತೀನಿ.
ಯಾರಿದು? ಏ ಹೋದ್ರು ಹೋಗು, ಮನೆಗೆ ಹೋದ್ರು ಹೋಗು, ನಂಗೇನು ನೀರು
ಹೋದ್ರು ಹೋಗ್, ನಿನ್ನ ಬಿಟ್ಬಿಟ್ಟು ಹೋದ್ರು, ನಿನ್ನ ಬಿಟ್ಬಿಟ್ಟು ಹೋದ್ರು, ನಿನ್ನ ಬಿಟ್ಬಿಟ್ಟು ಹೋದ್ರು.
ಬಿಟ್ಬಿಟ್ಟು
ಅಷ್ಟೇ ಅಷ್ಟೇ. ಬಾಯ್. ಅಳು ಜೋರಾಗಿ ಅಳು, ಬೀಳ್ತಾಳ ಅನ್ಸ. ಕರಿ, ಕರೆದ್ರೆ ಬರೋದು. ಪ ಪ ಪ ಅಂತ ಕರಿ,
ಕರೀತಾಳು.
ಕರಿ. ಆ ಆ.
ಏನು ಇದು ಬಂದೆ
ಕರಿ.
ಯಾರು ಚೈನ್ ಅದು?
ನಾನು ಬಿಡಲ್ಲ, ನಾನು ಬಿಡಲ್ಲ,
ಮಮ್ಮಿ ಕೊಡಿ ಕೊಡಿ, ಮಮ್ಮಿ ಕೊಡಿ, ಮಮ್ಮಿ ಕೊಡಿ.
ನಾನು ಬಿಡಲ್ಲ.
ಬಿಡು ಅಂತಿದ್ದಾಳೆ.
ಏ, ಅಳ್ತಿಲ್ಲ ಅದು.
ಓಹೋ ಓಹೋ, ನೋಡಿದ್ರಪ್ಪ ನಾಟಕ ಇವಳ್ದು.
ಬಾಯ್ ಮಾಡಿ, ಬಾಯ್ ಮಾಡಿ,
ಇಷ್ಟೊತ್ತವರೆಗೂ ನಾವು ಬೇಕು.
ಬಾಯ್ ಬಾಯ್ ಬಾಯ್, ಟಾಟಾ
ಬಾಯ್ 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 ಮಾಡು. ಹೋಗೋಣ ಹೋಗೋಣ ಹೋಗೋಣ. ಗುಡು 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 ಗುಡು. ಬಾಯ್ ಮಾಡು.
ಬಾಯ್.
ಹೋಗೋಣ.
ಹೋಗು ಹೋಗ್ ನೀನು, ಬೇಡ ನಮಗೆ, ಹೋಗು, ಬಾಯ್.
ಹೋಗು, ಬೇಡ ಹೋಗು,
ಬಾಯ್.
ಬೇಡ ಅಂತ ಬರ್ತೀನಿ ಅಂತ ಹೋಗಿ ಬರ್ತೀನಿ.
ಬೇಡ ಹೋಗು.
ನೋಡ್ತಾವಲ್ಲ, ಅಲ್ಲಿ ಹೋಗೋದು
ಹೋಗ್ ನೀನು, ಟೂ ನಿನ್ ಜೊತೆ ಟು ಟು.
ಯಾರು ನಮ್ಮ ಚೀನಿ ಪ್ರಶ್ನೆ.
ಬರಲ್ವಂತೆ,
ಏ ಬಾರೆ, ಅವತ್ತು ನಾನು ಬೇಕಂದ್ರೆ.
ಬರಲ್ವಂತೆ.
ಹುಷಾರು ಹುಷಾರು.
ಜಾನ್ಯಮ್ಮ.
ಅಯ್ಯಯ್ಯೋ.
ನೋಡ್ತಾಳು, ಕೊಬ್ಬು ಜಾಸ್ತಿ.
ಏನ್ ಬೇಕು ಹಾಕ್ಸ್ಕೊಂಡು ತಿನ್ನೋಗ ಅಕ್ಕ.
ಮಧ್ಯಾಹ್ನ ಇದ್ದಾಳಲ್ವಾ ಯೂಸ್ ಮಾಡ್ಕೊಂಡ್ರೆ.
ಇಲ್ಲಿ.
ಇಕ್ಕಿ ಯಾವತ್ತೋ ಒಂದ್ ದಿವಸ ತಾನೇ ಫಂಕ್ಷನ್, ನೀನು ಯಾವಾಗೂ ಮಾಡ್ತಾರ ನಿಂಗೆ? ನಾನು ನಿಧಾನನೇ ಬಾಯಿ ಮುಚ್ಕೊಂಡು ಮಾಡ್ಕೊಡು. ಕತೆಗಳು.
ಫೋನ್ ಮಾಡ್ತಾನೆ.
ಬಾ ಈ ಮೂಟೆ ಈ ಮೂಲೆಯಲ್ಲಿ ಬಾಯಿ.
Grape water, grape water.
ಮೂಟೆ.
Please ಪಾಪು, ನಾನು ಕುಡಿತೀನಿ.
ಏಯ್ ವಿಕ್ಕಿ, ಬಾರ್ಲಾ ಬಾಯಿ.
ಸಾನಿ, ಇದು ನಿನ್ ಕಾಲು.
ಈ ಕಾಲ್ ಮಾಡು.
ಆ ಮೂಟೆ ಇಲ್ಲಿ ನಿಲ್ಸು.
ಮಾಡಬೇಡ ಅಂತವಳು.
ಪೀಠ ಹಾಕ್ಸ್ ಮತ್ತೆ ಅವ್ರು ಕೇಳಿದ್ರೆ.